ಈಗ ಆ, ಹಿಂದೆ ಇವತ್ತು ಎಲ್ಲ ನಾವು ನೋಡೋದು ನಾಗಬನ ಇರುತ್ತೆ, ಅಲ್ಲೊಂದು ಹುತ್ತ ಇರುತ್ತೆ.
ಬನ್ನಿ. ಹೌದು
ಅಂದ್ರೆ ಸ್ಪೆಷಲ್ ಆಗಿ ನಾನು ನಿಮ್ಮ ಹತ್ರ ಕೇಳೋದು, ನಿಜವಾಗ್ಲೂ ಹಾವುಗಳು ಹುತ್ತದೊಳಗಡೆನೆ ಇರ್ತಾವ ಅಥವಾ ಅವುಗಳ ಮನೆ ಎಲ್ಲಿರುತ್ತೆ ಅಂತ?
ಹೌದು.
ಹ್ಮ್
ಸಾಮಾನ್ಯವಾಗಿ ಹುತ್ತಗಳು ಈಗ ನಮ್ಮ ಅವಿಭಜಿತ ದಕ್ಷಿಣ ಕನ್ನಡಾದ್ಯಂತ ಮರಗಿಡಗಳ ಇದರಲ್ಲಿ ಎಲ್ಲ ಜಾಸ್ತಿ ಹುತ್ತಗಳು ಇರ್ತವೆ. ಉತ್ತರ Karnataka ಎಲ್ಲ ಹೋದ್ರೆ ಓಪನ್ ಅಲ್ಲಿ ಗದ್ದೆಗಳಲ್ಲಿ ಇರ್ತವೆ. ಹುತ್ತಗಳು ಇರೋದು ನಮ್ಮ ಪ್ರಕೃತಿಯನ್ನ, ಗ್ರೀನರಿಯನ್ನ ರಕ್ಷಣೆ ಮಾಡಲಿಕ್ಕೆ. ಅಂದ್ರೆ ಸತ್ತ ಎಲೆಗಳನ್ನ, ರೆಂಬೆ ಕೊಂಬೆಗಳನ್ನ, ಮರದ ತೊಗಟೆಗಳನ್ನ ತಿಂದು ಜೀರ್ಣ ಮಾಡಿ ಗೊಬ್ಬರವಾಗಿ ಬಿಡ್ಲಿಕ್ಕೆ ಇರೋದು. ಗ್ರೀನರಿ ಎಲ್ಲಿರ್ತದೆ ಅಥವಾ ಹುಲ್ಲು ಹುಲ್ಲುಗಾವಲು ಎಲ್ಲಿರ್ತದೆ ಅಥವಾ ಕೃಷಿಯಲ್ಲಿ ಮಾಡ್ತಾರೆ ಅಲ್ಲಿ ಅಲ್ಲಿದು ಹುತ್ತ ಬೆಳೀತದೆ. ಅಲ್ಲಿಯ ಪರಿಸರವನ್ನ ಸಮತೋಲನದಲ್ಲಿ ಇಟ್ಟುಕೊಳ್ಳಿಕ್ಕೆ ಗೆದ್ದಲುಗಳು ಮಾಡುವಂತ ಕೆಲಸ ಅದು. ಗೆದ್ದಲುಗಳ ಮನೆ ಹುತ್ತ. ಕಾಲಕ್ರಮೇಣ ಗೆದ್ದಲುಗಳು ಆ ಹುತ್ತವನ್ನ ತ್ಯಜಿಸ್ತವೆ, ಬಿಟ್ಟು ಹೋಗ್ಬೋದು. ಬಿಟ್ಟು ಹೋದಂತ ಇದು ಅವುಗಳು ಕೆಡವುತ್ತವೆ. ಕೆಲವೊಮ್ಮೆ ಹುತ್ತದ ತುದಿಯನ್ನ ಕೆಡವುತ್ತವೆ, ತೂತಾಗುತ್ತೆ. ಅಥವಾ ಇಲಿ ಹೆಗ್ಗಣಗಳು ಹೋಗಿ ಹುತ್ತವನ್ನ ತೂತು ಮಾಡ್ತವೆ. ಅಂತ ಹುತ್ತದೊಳಗಿನ ಟೆಂಪರೇಚರ್ ನೀವು ನೋಡಿದ್ರೆ ಹೊರಗೆ ಇಪ್ಪತ್ ಮೂವತ್ತೆಂಟು ಮೂವತ್ತು ಮೂವತ್ತೆಂಟಿದ್ರೆ ಒಳಗೆ ಇಪ್ಪತ್ತೊಂಬತ್ತು ಮೂವತ್ತು ಟೆಂಪರೇಚರ್ ಇರ್ತದೆ. ಉಷ್ಣಾಂಶ ತೇವಾಂಶ ಅಷ್ಟು ಎ ಸಿಯ ರೀತಿಯಲ್ಲಿ ಇರ್ತದೆ, ಹವಾನಿಯಂತ್ರಿತ ವ್ಯವಸ್ಥೆಯೊಳಗೆ ಇರ್ತದೆ.
ಓಕೆ ಹಾ ಹಾ
ಈ ಹಾವುಗಳು ಶೀತರಕ್ತ ಜೀವಿಗಳು, ಎಲ್ಲ ಹಾವುಗಳು. ಹುತ್ತದ ಒಳಗೆ ಇಲಿ ಹೆಗ್ಗಣ ಬಿಲ ಮಾಡಿದ್ರೆ ಇಲಿಗಳನ್ನು ತಿನ್ಲಿಕ್ಕೆ ಹೋಗ್ಬೋದು, ಅಥವಾ ಒಳಗಿನ ವಾತಾವರಣ ಬಹಳ ಚೆನ್ನಾಗಿದೆ ಅಂತೇಳಿ ಹೋಗಿ ಕೂತ್ಕೊಳ್ಬೋದು. ಕೂತ್ಕೊಂಡು ಮಿಲನು ಮಿಲನನೂ ಆಗ್ಬೋದು ತಿಂಗಳು ಕಟ್ಟಲೆ. ಪೊರೆ ಕಳಚಲಿಕ್ಕೂ ಕೂತ್ಕೊಂಡದ್ದನ್ನ ನಾನು ಹುತ್ತದಲ್ಲಿ ನೋಡಿದ್ದೇನೆ. ಹಾವುಗಳು ಪೊರೆ ಕಳಚಿಗೆ ಎಂಟು ಹತ್ತು ದಿನ ಹುತ್ತದೊಳಗೆ ಕೂತ್ಕೊಂಡದ್ದನ್ನು ನೋಡಿದ್ದೇನೆ. ಹುತ್ತ ಅನ್ನೋದು ಕೇವಲ ನಾಗರ ಹಾವುಗಳ ವಾಸಸ್ಥಾನ ಅಲ್ಲ. ಎಂಟರಿಂದ ಹನ್ನೊಂದು ಪ್ರಭೇದದ ಹಾವುಗಳು ಹುತ್ತದೊಳಗೆ ವಾಸ ಮಾಡಬಹುದು, ಮಾಡದನೇ ಇರಬಹುದು. ಬಿಲಗಳು ಇಲ್ಲದಿರುವಂತಹ ಹುತ್ತದಲ್ಲಿ ಹಾವುಗಳು ವಾಸ ಮಾಡೋದಿಲ್ಲ, ವಾಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಓಕೆ
ಹೆಚ್ಚಾಗಿ ಹಾವುಗಳು ಎಲ್ಲಿ ವಾಸ ಮಾಡ್ತಾವಂದ್ರೆ ಜನವಸತಿಗಳ ಸುತ್ತಮುತ್ತ.
ಯಾಕದು?
ಅಲ್ಲಿಯೇ ಆಹಾರದ ಜೀವಿಗಳು ಇರೋದು. ಇಲಿಗಳು ಎಲ್ಲಿರೋದು? ಇಲಿ ಹೆಗ್ಗಣಗಳು, ಕೋಳಿಗಳು, ನಾಯಿ ಮರಿಗಳು, ಬೆಕ್ಕಿನ ಮರಿಗಳು, ಬೇರೆ ಬೇರೆ ರೀತಿಯ ಕ್ರಿಮಿಕೀಟಗಳು ಜನವಸತಿಗಳ ಸುತ್ತಮುತ್ತ ಇರ್ತವೆ. ಅದೇ ಆ ಜೀವಿಗಳೇ ಹಾವುಗಳ ಆಹಾರ. ಹಾಗಾಗಿ ಒಂದು nagarahavu ಒಂದು ಏಳು ಆರು ಏಳು ಫೀಟ್ ಉದ್ದದ nagarahavu ನಿಮ್ಗೆ ಅಕಸ್ಮಾತ್ತಾಗಿ ನಿಮ್ಮ ವಠಾರದಲ್ಲಿ ಕಾಣ್ಲಿಕ್ಕೆ ಸಿಕ್ಕಿದ್ರೆ ಅದು ಪಕ್ಕನೆ ಬಂದ ಹಾವಲ್ಲ. ಇಪ್ಪತ್ತು ಮೂವತ್ತು ವರ್ಷದಿಂದ ನಿಮ್ಮ ವಠಾರದಲ್ಲೇ ಹುಟ್ಟಿ ಬೆಳೆದು ಬದುಕ್ತಾ ಇದೆ. ನಿಮ್ಮ ಕಣ್ಣಿಗೆ ಬೀಳದೆ ಬದುಕುವಂತ ಕ್ರಮ ಅದರದ್ದು.
ನಮಗ್ ಕಾಣ್ತಿ.